ಕಲಬುರಗಿಯಲ್ಲಿ ರವಿಕುಮಾರ್ ಬಡಿಗೇರ್ ಸಾರಥ್ಯದ ಸ್ಟಾರ್ ಕನ್ನಡ ನ್ಯೂಸ್ 24x7 ವಾರ್ಷಿಕೋತ್ಸವ ರವಿ ಬಡಿಗೇರ್ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜರುಗಿತು. ಪ್ರಸಿದ್ಧ ಸ್ಥಳೀಯ ಸುದ್ದಿವಾಹಿನಿ ಸ್ಟಾರ್ ಕನ್ನಡ ನ್ಯೂಸ್ 24x7 ಸಂಸ್ಥೆಯ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವು ಜೂನ್ 15ರಂದು ಸಂಜೆ ಕನ್ನಡ ಭವನ, ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ಸಮಾರಂಭವನ್ನ ನ್ಯೂಸ್ ಚಾನೆಲ್ನ ಪ್ರಧಾನ ಸಂಚಾಲಕರಾದ ರವಿಕುಮಾರ್ ಬಡಿಗೇರ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಶ್ರದ್ಧೆಯ ಉದ್ಘಾಟನೆ ಮತ್ತು ದೀಪ ಬೆಳಗಿದ ಕಾರ್ಯಕ್ರಮವನ್ನ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಅವರು ಸಸಿಗೆ ನೀರು ಉಣಿಸುವ ಮೂಲಕ ಶ್ರದ್ಧಾಭಾವಪೂರ್ಣವಾಗಿ ಉದ್ಘಾಟಿಸಿದರು. ನಂತರ ಬ್ರಹ್ಮಾನಂದ ಶ್ರೀಗಳು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು.
ಕಾರ್ಯಕ್ರಮವನ್ನು ಉದ್ಘಾಟಿಸುವಂತ ಶ್ರೀಗಳು ಅವರ ಆಶೀರ್ವಚನ, ಇದಾದ ನಂತರ ಕಾರ್ಯಕ್ರಮದ ಅದೇ ರೀತಿಯಾಗಿ ನಮ್ಮ ಸಹ
ಮಾಧ್ಯಮದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ನಾವು ಮೇಕ್ ಇನ್ ಇಂಡಿಯಾ ಅಂತ ನೋಡಿರ್ಬೋದು. ಹೀಗೆ ಹಲವಾರು ಅಂದರೆ ಡಿಜಿಟಲ್ ಆಗಿ ಇವತ್ತು ಭಾರತ ಯಾವ ರೀತಿ ಮುಂದುವರೆದಿದೆ ಅನ್ನೋದು ಕೂಡ ತಮಗೆ ಸಾಕಷ್ಟು ಗೊತ್ತಿದೆ. ಅದೇ ರೀತಿಯಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಕೂಡ ಈ ಒಂದು ಡಿಜಿಟಲ್ ಮಾಧ್ಯಮ ಅನ್ನೋದು ಆನ್ಲೈನ್ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸ್ಟಾರ್ ಕನ್ನಡ ಸುದ್ದಿವಾಹಿನಿ ಕೂಡ ಒಂದು ಏನು ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಒಂದು ಅನುಮತಿ ಮೇರೆಗೆ ಈ ಒಂದು ಚಾನಲನ್ನು ಸುಮಾರು 2 ವರ್ಷದಿಂದ ಈ ಒಂದು ಚಾನಲನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಚಾನಲ್ನಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಕಾನೂನಾತ್ಮಕವಾಗಿ ಹೀಗೆ ಹಲವಾರು ಸುದ್ದಿಗಳನ್ನು ಪ್ರಸಾರ ಮಾಡುವ ಮೂಲಕ ಇವತ್ತು ಎರಡನೇ ವರ್ಷ ಮುಗಿಸಿ ಮೂರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಾರಣಕರ್ತರು ಯಾರಪ್ಪ ಅಂದ್ರೆ ಈ ಚಾನೆಲ್ನ ವೀಕ್ಷಕರು ಅಂತಾನೆ ಹೇಳ್ಬೋದು. ಯಾಕಂದ್ರೆ
ಇವತ್ತು ಸುದ್ದಿ ಮಾಧ್ಯಮ ಅಂದರೆ ಇದನ್ನು ಒಂದು ನಮ್ಮ ದೇಶದ ಒಂದು ಅಂಗ.
ಇಂಥ ಒಂದು ಕ್ಷೇತ್ರದಲ್ಲಿ ಈ ಸೋಷಿಯಲ್ ಮೀಡಿಯಾ ಅಂತೇನಿದೆ, ಇವತ್ತು ನಮ್ಮ ದೇಶ ಇವತ್ತು ಜಗತ್ತಿನಲ್ಲಿ ಅತಿ ಸ್ಪೀಡ್, ಅಂದರೆ ಅತಿ ಹೆಚ್ಚು ಸುದ್ದಿಗಳನ್ನು ನೀಡೋದ್ರ ಜೊತೆಗೆ ಅತಿ ಹೆಚ್ಚು ವಿಷಯಗಳನ್ನು ಬಹಳ ಬೇಗ ಎಲ್ಲರಿಗೂ ಮುಟ್ಟುವಂಥ ಕೆಲಸ ಇವತ್ತು ಸೋಷಿಯಲ್ ಮೀಡಿಯಾ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗಳಂತೂ ಭಾಳ ಸ್ಪೀಡ್. ಇವತ್ತು ನಾವೆಲ್ಲ TV9, ಅದು ಬೇರೆ ಬೇರೆ ಚಾನಲ್ಗಳಲ್ಲಿ ನಮ್ಮ ಜಿಲ್ಲೆಯ ಸುದ್ದಿಗಳು ನೋಡ್ಬೇಕಂತ ನಾವೆಲ್ಲ ನೋಡ್ತಿರ್ತೀವಿ. ಒಂದು ದೊಡ್ಡ ಸುದ್ದಿ ಆಗ್ತಿರ್ತಾವೆ ಜಿಲ್ಲೆಯಲ್ಲಿ, ಏನೋ ಒಂದು ದೊಡ್ಡ ಕಾರ್ಯಕ್ರಮಗಳಾಗ್ತಾವೆ, ಹೋರಾಟಗಳಾಗ್ತವೆ. ಆದರೆ ಆ ಚಾನಲ್ಗಳು ನಮಗೆ ಸಿಗಲ್ಲ. ಅವಾಗೆಲ್ಲ ನಾವು ಬೇರೆ ಬೇರೆ ಭಾಗದಲ್ಲಿ, ಇವತ್ತು ಮೈಸೂರು, ಬೆಂಗಳೂರು ಭಾಗದಲ್ಲಿರುವಂಥ ಸುದ್ದಿಗಳು, ಒಂದು ಸಣ್ಣ ಸುದ್ದಿ ಕೂಡ ಅವು ದೊಡ್ಡ ಚಾನಲ್ಲೇ ಬರ್ತಾವೆ. ಆದರೆ ನಮ್ಮ ಭಾಗದಲ್ಲಿ ಬರ್ತಿಲ್ಲ ಅಂತ ನಾವೆಲ್ಲ ವಿಚಾರ ಮಾಡ್ತಾ ಇದ್ದೀವಿ. ಹೋರಾಟಗಾರರ ಸಾಕಷ್ಟು ಜನ ನಾವೆಲ್ಲ ಭಾಳಷ್ಟು ವಿಚಾರ ಮಾಡಿದಾಗ ಇವತ್ತೇನು ಈ ಡಿಜಿಟಲ್ ಮೀಡಿಯಾ ಚಾಲು ಆಯಿತು, ಇವತ್ತೇನು ನಮ್ಮ TV ಮಾಧ್ಯಮದ ಒಂದು ಮೀಡಿಯಾ ಅದರ ಸಮನಾಗಿ ಅಂತಲ್ಲ, ಇವತ್ತು ಅದಕ್ಕಿಂತ ಸ್ಪೀಡ್ ಹೋಗ್ತಾ ಇದೆ ಡಿಜಿಟಲ್ ಮೀಡಿಯಾ ಅಂತ ಒಂದು. ಇವತ್ತು ನಮ್ಮಲ್ಲಿ ಸಣ್ಣ ಸುದ್ದಿ ಆದ್ರೂ ಕೂಡ ಇವತ್ತು ನಾವು ಯೂಟ್ಯೂಬ್ ಚಾನಲ್ನಲ್ಲಿ, ನಮ್ಮ ಮೊಬೈಲ್ನಲ್ಲಿ.
ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ನಮ್ಮ ಆತ್ಮೀಯ ಸಹೋದರರು ಅಂತ ಹೇಳ್ಬೋದು, ಆತ್ಮೀಯ ಸಹೋದರರಾಗಿರ್ತಕ್ಕಂಥ ರವಿ ಬಡಿಗೇರವರ ಸಾರಥ್ಯದ ಸ್ಟಾರ್ ಕನ್ನಡ ನ್ಯೂಸ್ 24x7 ಎರಡನೇ ವರ್ಷವನ್ನ ಮುಗಿಸಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದೆ. ಅವರ ಒಂದು ಸಾರಥ್ಯದಲ್ಲಿ ನಿರಂತರವಾಗಿ 2 ವರ್ಷಗಳಿಂದ ಅವರು ಸಮಾಜದ ಆಗು ಹೋಗುಗಳನ್ನ, ಸಮಾಜದಲ್ಲಿ ಆಗ್ತಾ ಇರತಕ್ಕಂಥ ಒಳ್ಳೆಯ ವಿಚಾರಗಳು, ಕೆಟ್ಟ ವಿಚಾರಗಳು, ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮುಟ್ಟಿಸಿರ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ. ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಸಾಕಷ್ಟು ಎತ್ತರ ಮಟ್ಟಕ್ಕೆ ಸುದ್ದಿವಾಹಿನಿಯನ್ನು ತೆಗೆದುಕೊಂಡು ಹೋಗಿ, ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನು ಕೂಡ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾನೆ. ನನ್ನ ಭಾಷಣದ ಅವಧಿ ಕೇವಲ 10 ನಿಮಿಷ. 10 ನಿಮಿಷದಲ್ಲಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾನೆ. ಪತ್ರಕರ್ತರಂದ್ರೆ ಯಾರು? ಇದನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ನನ್ನ ವಿಚಾರದಲ್ಲಿ ಪತ್ರಕರ್ತರು ಅಂದ್ರೆ ಒಂದು ರೀತಿಯಲ್ಲಿ ಅವರು ಕೂಡ ಯೋಗಿಗಳೇ. ಯೋಗಿಗಳು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ತನ್ನ ಮನೆ ಮಠವನ್ನ ಬಿಟ್ಟು ಸಮಾಜದ ಉದ್ಧಾರಕ್ಕಾಗಿ, ಸಾರ್ವಜನಿಕರ ಉದ್ಧಾರಕ್ಕಾಗಿ ಮಠದಲ್ಲಿ ಸೇರ್ಕೊಳ್ತಾರೆ. ಹಾಗೆ ಅವರು ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆ ನಾವು ಪತ್ರಕರ್ತರಾಗಿರ್ತಕ್ಕಂಥವ್ರು ಏನ್ ಮಾಡ್ತೀವಿಪ್ಪ ಅಂತ ಕೇಳಿದ್ರೆ, ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ಆಗುಹೋಗುಗಳನ್ನ, ಸತ್ಯ ಘಟನಾವಳಿಗಳನ್ನ, ಸಮಸ್ಯೆಗಳನ್ನ, ಇವೆಲ್ಲವನ್ನ ಅಧಿಕಾರಿಗಳಿಗೆ ಜೊತೆಗೆ ಸರ್ಕಾರಕ್ಕೆ ಮುಟ್ಟಿಸಿರ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಪತ್ರಕರ್ತರು. ಇಲ್ಲಿ ಸಮಸ್ಯೆ ಏನಿದೆಯಪ್ಪ ಅಂತ ಕೇಳಿದ್ರೆ, ಜೀವದ ಭಯವಿದೆ.
ಸತ್ಯದ ಸುದ್ದಿಗಳನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಸರ್ಕಾರದ ಮುಂದೆ ಇಡಬೇಕು ಅಂತಂದ್ರೆ ಒಬ್ಬ ಪತ್ರಕರ್ತನಾಗಿರ್ತಕ್ಕಂಥವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆ ಇಲ್ಲ. ಸುರಕ್ಷತೆ ಇದೆನಾ? ಇಲ್ಲ. ಒಬ್ಬರ ವಿರುದ್ಧ ಒಂದು ವೇಳೆ ನಾವು ಸುದ್ದಿ ಮಾಡಿದ್ರೆ ಅವರು ನಮ್ಮ ಮೇಲೆ ಯಾವಾಗ ದಾಳಿ ಮಾಡಬೇಕು ಅಂತ ಕಾಯ್ತಾ ಕೂತಿರ್ತಾರೆ. ಅದು ಮಾತಿನ ದಾಳಿಯಾಗಿರಬಹುದು ಅಥವಾ ನೇರವಾಗಿ ಹೊಡೆಯೋದಾಗಿರ್ಬೋದು, ದಾಳಿ ದಾಳಿನೇ ಅದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸತ್ಯನಿಷ್ಠೆಯಿಂದ ಸಾರ್ವಜನಿಕರ ಪರವಾಗಿ, ಸಮಾಜದ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥವನೇ ನಿಜವಾದ ಪತ್ರಕರ್ತ. ತನ್ನ ಜೀವನದ ಹಂಗನ್ನ ಬಿಟ್ಟು ಕೆಲಸ ಮಾಡ್ತಾನಲ್ಲ, ಆತ ನಿಜವಾದ ಪತ್ರಕರ್ತ. ಅದೇ ದುರ್ದೈವ ಏನು ಅಂತಂದ್ರೆ, ಈ ಒಂದು ಆಂಗಲ್ ಇಂದ ಕೂಡ ನೋಡ್ಬೇಕಾಗತ್ತೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ, ಪತ್ರಕರ್ತರಲ್ಲದವರು ಕೂಡ ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂತಿದ್ದಾರೆ. ಯಾಕೆ ಆಯ್ಕೆ ಮಾಡ್ಕೊತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಸ್ವಾರ್ಥ ಕೆಲಸ ಮಾಡ್ತಾ ಇದೆ. ನಾನು, ನನ್ನತನ, ನನ್ನ ಬಿಸ್ನೆಸ್ಗೆ ಯಾವುದೇ ರೀತಿಯ ಅಡೆತಡೆಗಳು ಬರಬಾರದು ಅನ್ನೋ ಕಾರಣಕ್ಕಾಗಿ ಪತ್ರಕರ್ತರಾಗ್ತಾ ಇದ್ದಾರೆ. ಕಿಶೆಯಿಂದ ಖರ್ಚು ಮಾಡಿ ಬರೆಯೋದಕ್ಕೂ ಕೂಡ ಬರೋದಿಲ್ಲ, ಓದೋದಕ್ಕೂ ಕೂಡ ಬರೋದಿಲ್ಲ. ಇದು ಜೀವನದ ಪರಮ ಸತ್ಯವನ್ನ ಹೇಳ್ತೀನಿ, ಸಮಾಜದ ಪರಮ ಸತ್ಯ. ಈಗಾಗಲೇ ನಮ್ಮ ಶ್ರೀಮಂತ್ ಬಿರಾದಾರ್ ಸರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಯಾವ ಸರ್ಕಾರಗಳೇ ಆಗಲಿ, ಒಂದೇ ಸರ್ಕಾರ ಅಂತ ಅಲ್ಲ, ಬಂದಿರತಕ್ಕಂತ ಸರ್ಕಾರಗಳು ಅಭಿವೃದ್ಧಿ ಹೆಸರಿನಲ್ಲಿ ಸಾರ್ವಜನಿಕರನ್ನ ಹುಚ್ಚರಾಗಿಟ್ಟಿರ್ತಕ್ಕಂಥ ಕೆಲಸ ಯಾವ್ದಾದ್ರು ಮಾಡ್ತಾ ಇದ್ರೆ ಅದು ಸರ್ಕಾರ. ಅದು ಬಿಜೆಪಿ ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಅಥವಾ ಜೆಡಿಎಸ್ ಆಗಿರ್ಬೋದು. ಅಭಿವೃದ್ಧಿ ಏನಾಗಿದೆ ಸ್ವಾಮಿ? 70 ವರ್ಷ ಕಳೆದು ಹೋಗಿವೆ. ಇಲ್ಲಿಯವರೆಗೂ ಏನಾದ್ರೂ ನೀವು ಹೇಳಿದ್ದೀರಿ ಸುಳ್ಳು ಅಂದ್ರೆ ಅದು ದೊಡ್ಡ ಪರಮಸತ್ಯ. ಅಭಿವೃದ್ಧಿ ಹೆಸರಿನಲ್ಲಿ ನೀವು ಮತಗಳ, ಸಾರ್ವಜನಿಕರ ಮತಗಳನ್ನ ಪಡೆದು ಅಧಿಕಾರಕ್ಕೆ ಬಂದಿದ್ದೀರಿ. ಇದೇ ನಿಮ್ಮ ಸಾಧನೆ. ಇಂತಹ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಕೇವಲ ಹೆಸರಿಗೆ ಮಾತ್ರ ಅಭಿವೃದ್ಧಿ. ಚುನಾವಣೆ ಬಂತು ಅಂತಂದ್ರೆ ಸಾವಿರ ಸಾವಿರ ಜನ, ಲಕ್ಷ ಲಕ್ಷ ಜನ ಯಾವ ರೀತಿ ಕೊಟ್ಟು ಖರೀದಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಕಿಶೆಯಿಂದ 1000 ತಗೋ, 500 ತಗೋ, ಕುಡಿಯೋದಕ್ಕೆ ತಗೋ, ಎಂಜಾಯ್ ಮಾಡು ಒಂದು ತಿಂಗಳ ಪರ್ಯಂತರ. ಒಂದು ತಿಂಗಳ ನಂತರ ನನ್ನ ಹತ್ರ ಏನಾದ್ರೂ ಬಂದ್ರೆ ಮಗನೇ ಒದಿತೀನಿ ಅಂತ ಹೇಳ್ತಾರೆ. ಬಂದ್ ನೋಡು ನನ್ನ ಕಡೆ ನೀನು. ಇದಾರ ಸಾಹೇಬ್ರು? ಚುನಾವಣೆಗೂ ಮುಂಚೆ ರಾಜಕಾರಣಿಗಳು ಸಾರ್ವಜನಿಕರ ಪಾದಗಳನ್ನ ಹುಡುಕಾಡ್ತಾ ಇರ್ತಾರೆ. ಚುನಾವಣೆ ನಂತರ ಸಾರ್ವಜನಿಕರು ರಾಜಕಾರಣಿಗಳ ಪಾದವನ್ನ ಹುಡುಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇಂತಹ ಸ್ವಾರ್ಥ ಬದುಕಿನಲ್ಲಿ ನಾವೆಲ್ಲರೂ ಎಲ್ಲಿ ಎಡವುತ್ತಾ ಇದ್ದೀವಿಪ್ಪ ಅಂತಂದ್ರೆ ಇಲ್ಲೇ ಎಡವುತ್ತಾ ಇದ್ದೀವಿ. ಅಂತವರು ಒಂದು ವೇಳೆ ನೀವು ಸ್ವಾರ್ಥಿಗಳಾಗಿದ್ದುಕೊಂಡು ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊತಾ ಇದ್ದೀರಿ ಅಂತಂದ್ರೆ, ಮೊದಲನೇದಾಗಿ ಈ ಕ್ಷೇತ್ರಕ್ಕೆ ನೀವು ಅನ್ಯಾಯ ಮಾಡಿದ ಹಾಗೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಇದು. ಪತ್ರಕರ್ತರು ಅಂತಂದ್ರೆ ಕ್ಷಣ ಮಾತ್ರದಲ್ಲಿ ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಪತ್ರಕರ್ತರಿಗೆ ಮಾತ್ರ.
ಆದ್ರೆ ಅವನು ಮನಸ್ಸು ಮಾಡ್ಬೇಕಷ್ಟೇ. ಆ ಜಾಗಕ್ಕೆ ಹೋಗ್ಬೇಕು, ಸಮಸ್ಯೆಯನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಅಧಿಕಾರಿಗಳ ಮುಂದೆ ಇಡಬೇಕು, ರಾಜಕಾರಣಿಗಳ ಮುಂದೆ ಇಡಬೇಕು. ಆಗ ಎದೆ ಎದೆ ಬಡ್ಕೊಂಡಾಗ, ಬಾಯಿ ಬಾಯಿ ಬಡ್ಕೊಂಡಾಗ ನಾಚಿಕೆಯಾಗಿ ಆಗ ಅಧಿಕಾರಿಗಳು ಬಂದು ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯಾವುದೇ ನೋಡಿ, ಹೋರಾಟ ಮಾಡದೆ ನೀವು ನ್ಯಾಯವನ್ನ ಪಡ್ಲಿಕ್ಕೆ ಸಾಧ್ಯ ಇದೆನಾ? ಇದೇನಾ? ಇಲ್ಲ. ಒಂದ್ ಸಣ್ಣ ಕೆಲಸ ಸಾಧ್ಯನೇ ಇಲ್ಲ. ಹೋರಾಟ ಮಾಡ್ಬೇಕಾದ್ರೆ ಹೋರಾಟ ಹೇಗಿರ್ಬೇಕು ಅಂತಂದ್ರೆ ಅಗ್ರೆಸಿವ್ ಆಗಿರ್ಬೇಕು. ಇನ್ನೇನು ಸಾವಿರಾರು ಜನ, ಲಕ್ಷ ಲಕ್ಷ ಜನ ಸೇರ್ತಾರೆ ಅಂತ ಹೋರಾಟಗಳಿಗೆ ವ್ಯಾಲ್ಯೂ ಕೊಡ್ತಾರೆ. ಒಂದ್ ನಾಲ್ಕು ಜನ ಹೋಗಿ ನಿಂತ್ಕೊಡ್ರಿ, ಏ ಹೋಗ್ಲಿ ಬಿಡ್ರಿ, ಹಿಂಗೆ ಒದರ್ಕೋತ ಹೋಗ್ತಾ ಹೋಗ್ಲಿ ಬಿಡ್ರಿ ಅಂತಾರ. ಇಂಥ ವಾತಾವರಣ ಯಾಕೆ ಹೀಗೆ ಅಂತಂದ್ರೆ ನಾವೆಲ್ಲರೂ ಸ್ವಾರ್ಥಿಗಳಾಗಿದ್ದೀವಿ. ಸಾರ್ವಜನಿಕರು ಕೂಡ ಸ್ವಾರ್ಥಿಗಳು, ರಾಜಕಾರಣಿಗಳು ಸ್ವಾರ್ಥಿಗಳು. ಇದರಲ್ಲಿ ಎಲ್ಲರ ಪಾಲಿದೆ. ರಾಜಕಾರಣಿಗಳು ಹಾಗೆ ಬಿಹೇವ್ ಮಾಡೋದಕ್ಕೆ ಯಾರು ಕಾರಣ? ನಾವೇ ಕಾರಣ. ಚುನಾವಣೆಗೂ ಮುನ್ನ ನಾವು ಅವರಿಗೆ ಕಂಡೀಷನ್ ಮಾಡಿ ಕೆಲಸ ಮಾಡ್ಕೊಂಡ್ರೆ ಕೆಲಸ ಆಗ್ತಿತ್ತು. ಇಲ್ಲ ಸರ್, ನೀವು ಕೊಟ್ಟಿದ್ದೇ ಓಕೆ ಅಂತ ತೆಗೆದುಕೊಂಡಿದ್ದೀವಿ, ಅನುಭವಿಸ್ರಿ. ಇದೆಲ್ಲದಕ್ಕೂ ಕೂಡ ಕಾರಣ ಏನಾಗ್ತಾ ಇದೆ ಅಂತಂದ್ರೆ ಸ್ವಾರ್ಥ. ಈ ಸ್ವಾರ್ಥದಿಂದ ಹೊರಗಡೆ ಬರ್ಬೇಕಾಗಿದೆ ನಾವು. ಯಾವಾಗ ಸ್ವಾರ್ಥವನ್ನ ಬಿಟ್ಟು ಮನುಷ್ಯ ಹೊರಗಡೆ ಬರ್ತಾನೋ, ತನ್ನ ಕಾಯಕದಿಂದ ಸಮಾಜವನ್ನ ತಿದ್ದುವ ಕೆಲಸವನ್ನ, ಸಮಾಜ ಸೇವೆಯನ್ನ ಮಾಡ್ತಾನೋ, ಆಟೋಮೆಟಿಕ್ಲಿ ಆಗಿ ಸಾರ್ವಜನಿಕರು ಅವರನ್ನ ಗುರುತಿರ್ತಕ್ಕಂಥ ಕೆಲಸ ಮಾಡ್ತಾರೆ. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮನ್ನ ನಾವು ಬೆಳೆಸ್ಕೊಳ್ಳೋದಕ್ಕೆ ಯಾರೋ ಅಧಿಕಾರಿಗಳು ಬರ್ತಾರೆ, ಇಲ್ಲಿ ಬಂದಿರತಕ್ಕ ಒಂದು ಫೋಟೋ ತಕ್ಕೊಳ್ಳೋದು, ಸೆಲ್ಫಿ ತಕ್ಕೊಳ್ಳೋದು, ಸ್ಟೇಟಸ್ ಹಾಕೊಳ್ಳೋದ್ರಲ್ಲೇ ನಮ್ಮ ಜೀವನವನ್ನ ಕಳೀತಾ ಇದ್ದೀವಿ.
Incoming call from Shrikant Police identified by Truecaller.
ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಕೇವಲ ಸ್ವಾರ್ಥಕ್ಕಾಗಿ ಕೆಲಸಗಳನ್ನ ನಡೀತಾ ಇದೆ. ಆ ಸ್ವಾರ್ಥವನ್ನ ಬದಿಗಿಟ್ಟಾಗ ಮಾತ್ರ, ಅತಿ ಆಸೆಯನ್ನ ಬಿಟ್ಟಾಗ ಮಾತ್ರ ಸಮಾಜವನ್ನ ಒಳ್ಳೆಯ ಪಥದತ್ತ ಸಾಗಿಸ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ DVG ಅವರು ಬಹಳ ಚೆನ್ನಾಗಿ ಹೇಳ್ತಾರೆ ನೋಡಿ, ಮನುಷ್ಯನ ಜೀವನದಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಮಾತು DVG ಅವರು ಹೇಳಿದ್ರು. ಈಗ DVG ಅವರು ಹೇಳಿರ್ತಕ್ಕಂಥ ಆ ಪದ ಏನಪ್ಪಾ ಅಂದ್ರೆ, ಸರ್ಕಾರಿ ಬಸ್ನ ಪ್ರತಿಯೊಂದು ಬಸ್ನ ಮುಂಭಾಗದಲ್ಲಿ ಅದನ್ನ ಪ್ರಿಂಟಿಸಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೇಕು. ಆ ಒಂದು ಸಾಲು ಎಷ್ಟೊಂದು ಅದ್ಭುತ. ಇರುವ ಭಾಗ್ಯವ ನೆನೆದು ಬಾರ.
80ರ ದಶಕದಿಂದ ಹೋರಾಟ ಮಾಡ್ಕೋತ ಬಂದವರು. ಆ 80ರ ದಶಕದಲ್ಲಿ ಭಾಳ ಪತ್ರಿಕೆಗಳಿದ್ದವು. ಗ್ರೀನೋಬಲ್ಸ್ ಇತ್ತು, ಶಾಸನ ಇತ್ತು, ಚಿಂತಕ ಇತ್ತು, ಹಲವಾರು ಪತ್ರಿಕೆಗಳಿದ್ದವು. ಕನ್ನಡಪ್ರಭ, ಪ್ರಜಾವಾಣಿ ಎಲ್ಲ. ಈ ಜಾಗತೀಕರಣ ಯಾವಾಗ ಬಂತು, ಬಂದ ತಕ್ಷಣ ಕೆಲವೊಂದು ಪತ್ರಿಕೆಗಳು ಜಾಗ ಖಾಲಿ ಮಾಡಿದ್ವು. ಅಂದ್ರೆ ಅವರಿಗೆ ಆ ಬದುಕನ್ನೇ ನಡೆಸಲಾರ್ದು, ಪತ್ರಿಕೆಯನ್ನು ನಡೆಸಲಾರ್ದಂಥ ವಾತಾವರಣ ನಿರ್ಮಾಣ ಆಯಿತು. ಅವಾಗ ನಮಗೊಂದು ಅತೃಪ್ತಿ ಇತ್ತು. ನಾವು ಎಷ್ಟೆಲ್ಲ ಸುದ್ದಿ ಮಾಡ್ತೀವಿ, ಈ ದೊಡ್ಡ ದೊಡ್ಡ ಪತ್ರಿಕೆ ಒಳಗೆ ಹೆಚ್ಚು ಕಡಿಮೆ ಬರೋದು, ಕಡಿಮೆ ಸ್ಪೇಸ್ ಕಮ್ಮಿ ಇರ್ತಿತ್ತು. ನಾವು ಗ್ರೀನೋಬಲ್ಸ, ಕ್ರಾಂತಿ, ಶಾಸನ ಇಂಥದ್ದಾಗ ದೊಡ್ಡ ಸುದ್ದಿ, ನಮ್ಮ ಫೋಟೋನೇ ದೊಡ್ಡದು, ಅದು ನೋಡಿ ಖುಷಿ ಪಡೋಂಥ ಜನ ನಾವು.
ಯಾಕಂತಂದ್ರೆ ಹೋರಾಟ ಮತ್ತು ಪತ್ರಿಕೆ ಮತ್ತು ಈ ನ್ಯೂಸ್ ಚಾನಲ್ಗಳು ಇವ್ರು ಇರಲಿಲ್ಲ ಅಂತಂದ್ರೆ ಅವು ನಡೆಯಲ್ಲ. ಸಮಾಜ ಬದಲಾವಣೆಗೆ ಇವು ಪ್ರಮುಖ ಪಾತ್ರನೇ. ಯಾಕಂದ್ರೆ ನಾವೊಬ್ಬ ಅಫ್ಜಲ್ಪುರದಾಗ ನಿಂತು ಹೋರಾಟ ಮಾಡೋದಂದ್ರೆ ಸುದ್ದಿ ಮಾಡೋರು ಯಾರು? ಅಲ್ಲಿ ತಹಸೀಲ್ ಆಫೀಸೇ ಸುತ್ತಮುತ್ತ ಇರೋರು 100-150 ಜನ ಅಷ್ಟೇ. ಅಂಥದನ್ನು ಇವತ್ತು ಆ ಪತ್ರಿಕೆ ಮತ್ತು ಎಲ್ಲವನ್ನ ಸುದ್ದಿ ಹೆಚ್ಚಾಗಿ ಮಾಡ್ಲಿಕ್ಕೆ ಪ್ರಮುಖವಾಗಿ ಬಂದಿದ್ದಂತಂದ್ರೆ ಈ ನ್ಯೂಸ್ ಚಾನಲ್ಗಳು. ಭಾಳ ಮಂದಿ ಏ ಈಗೇನ್ರಿ ಯೂಟ್ಯೂಬ ಹೆಚ್ಚಾಗ್ಯಾವ, ಅವ್ರದ್ದು ಹಾವಳಿ ಹೆಚ್ಚಾಗ್ಯದ ಅಂತ ಒಂದು ಸುಳ್ಳು ಸುದ್ದಿಯನ್ನು ನಾವು ನೋಡ್ತಾ ಇರ್ತೀವಿ. ಸತ್ಯವಾಗಿ ನಾ ಹೇಳ್ತೀನಿ, ನಾ ಇಲ್ಲಿ ಹೋರಾಟ ಮಾಡಿ ಬಂದು ಒಂದು ತಾಸಿನಾಗ ಏನಾರು ಸುದ್ದಿ ಕೊಟ್ಟವು ಅಂತಂದ್ರೆ ಇವೇ ಚಾನಲ್ಗಳು. ಉಳ್ದಿ ಚಾನಲ್ಗಳು ಬರ್ಬೇಕಾದ್ರೆ ರಾತ್ರಿ 11, 12 ಆಗ್ತವೆ. ಇವತ್ತ ರವಿ ಬಡಿಗೇರವ್ರಿಗೆ ನಾವು ನಮ್ಮ ಅಫ್ಜಲ್ಪುರ್ ಪರವಾಗಿ ನಾವು ಅಭಿನಂದನೆಯನ್ನು ಹೇಳ್ತೀವಿ. ಅದ್ರಾಗ ಈ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳ ಚಾನಲ್ಗಳ ಮುಂದೆ ಈ ನಮ್ಮ ಚಾನಲ್ ನಡಿಬೇಕಲ್ಲ, ಅದು ದೊಡ್ಡ ಕೆಲಸ. ಹಂಗಾಗಿ ನನಗೆ ರವಿ ಫೋನ್ ಮಾಡಿ ಹೇಳೋದು, ಸರ್ ನಿಮಗೆ ಸನ್ಮಾನ ಇಟ್ಕೊಂಡಿದೇವ್ರಿ ಅಂತಂದ್ರು. ಮತ್ತು ಹಿರಿಯ ಹೋರಾಟಗಾರರು ಅಂತೇಳಿ ಎಲ್ಲ ಆಗಿದ್ರು. ನಾಂದ ಯಾಕೋ ನನ್ನ ಅವಶ್ಯಕತೆ ಮುಗಿತೇನೋ ಅನ್ನೋಂಥ ಅನುಮಾನ ಬಂತು. ಯಾಕಂದ್ರೆ ನಾ ಇದು ಎರಡನೇ ಸನ್ಮಾನ. ಮೊದಲನೇ ಸನ್ಮಾನ ನಮ್ಮ ಮಲ್ಲಿಕಾರ್ಜುನ ಪಗಡೆಯವ್ರು ಮಾಡಿದರು ನಮ್ಗೆ ಆಳಂದಾಗ. ಅವ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ಸನ್ಮಾನ ಅಂದಾಗೆ ನಮ್ಮಂಥವ್ರಿಗೆ ಕರೆಯೋದು ಭಾಳ ಕಮ್ಮ. ಯಾಕಂತಂದ್ರೆ ನಾವು ಸೀದಾ ಸೀದಾ ಹೋರಾಟ ಮಾಡೋರು. ಮತ್ತು ಇನ್ನೊಂದು ಏನಂದ್ರೆ ಸನ್ಮಾನ ಅಂತಂದರೆ ಅವರು ಒಂದಿಷ್ಟು ದೇಣಿ ಕೊಡೋದನ್ನು ಒಂದು ದೊಡ್ಡ ಇದನ್ನೇ. ಇಲ್ರಿ ನಿಮ್ಗೆ ದೇಣಿ ಕೊಡ್ತೀವಿ ಅಂತೇಳಿ. ಒಬ್ಬರು ಧಾರವಾಡದವ್ರು ನನಗೆ ಸನ್ಮಾನ ಹಾಕಿದರು. ಹಾಕಿದ್ರು ಧಾರವಾಡ ಬರ್ಬೇಕ್ರಿ ಅಂದ. ಇಲ್ರಿ ನನ್ನ ಬಚ್ ಖರ್ಚ ಭಾಳ ಪ್ರಾಬ್ಲಮ್ ಆತ ಸರ, ನೀವು ಸನ್ಮಾನ ಯಾರಿಗ್ಯಾರಿಗೆ ಮಾಡ್ತೀರಿ? ನಮ್ಮ ಅಫ್ಜಲ್ಪುರದವ್ರಿಗೆ ಸುಮಾರು 18 ಮಂದಿಗೆ ಹಾಕಿದರು. ಅವ್ರು ಬರೋರು ಯಾರು ಚಲೋ ಚಲೋ ಇದ್ದವ್ರು ಬರ್ತಾರೆ, ಕಾರ್ ತೊಗೊಂಡು ಅವ್ರ ಸಂಘಟನೆ ನಂದೊಂದು ಕೊಟ್ಟು ಕಳ್ಸ್ರಿ ಅಂತ ಕೇಳ್ದೆ ನಾನು. ಕಳ್ಸ್ರಿ ಅಂದ. ಇಲ್ರಿ ನೀವು ಬರಬೇಕು, ನಿಮಗೆ ಖುಷಿ ಆಗಲ್ಲೇನು? ಖುಷಿ ಇಲ್ರಿ, ನಾವು ಯಾವಾಗಲೂ ಜನರ ಮಧ್ಯೆ ಇರೋದು. ಹಾಗಾಗಿ ಈ ಸನ್ಮಾನ ಅಂತಂದ್ರೆ ಒಂದು ಸ್ವಲ್ಪ ಅದು ನೋಡ್ತೀವಿ ನಾವು ಯಾರು ಮಾಡ್ತಾರಂತೇಳಿ. ಅಂಥರ್ದಾಗ ಕಾಳಜಿಪೂರ್ವಕ ಸನ್ಮಾನ ಬೇಡ. ಇವತ್ತು ನಾವು ನೋಡ್ತೀವಿ, ಜಾಹೀರಾತಿದ್ದರೆ ಚಾನಲ್, ಜಾಹೀರಾತು ಇರಲಿಲ್ಲ ಅಂದ್ರೆ ಚಾನಲ್ ಇಲ್ಲ, ಕೈಲಿ ಹಾಕಂತ ಒಂದು ವಾತಾವರಣ ಇಲ್ಲ. ಮತ್ತು ನಮ್ಮ ಸರ್ಕಾರ ಪತ್ರಿಕೋದ್ಯಮ ಅಂತೇಳಿ ಒಂದು ಸಬ್ಜೆಕ್ಟೇ ಕೊಟ್ರೆ, ಆ ಪತ್ರಿಕೋದ್ಯಮ ಮಾಡಿ ಏನು ಮಾಡ್ಬೇಕನ್ನೋಂಥದ್ದು ಮುಂದೆ ದಾರಿ ತೋರಿಸಿಲ್ಲ ಅನ್ನೋಂಥ ನೋವು ನಮಗದ. ಹೌದು, ಪತ್ರಿಕೋದ್ಯಮ MA, PhD ಎಲ್ಲ ಆಗ್ಯದ. ಮುಂದೆ ನೆಕ್ಸ್ಟ್ ಏನಂತಂದ್ರೆ ಸರ್ಕಾರದ ಮುಂದೆ ಏನೂ ಇಲ್ಲ. ಹಾಗಾಗಿ ಸರ್ಕಾರ.